ಕ್ರೀಡಾಕೂಟದ ತಾಂತ್ರಿಕತೆ ಮೇನ್ ಇರುವುದಲ್ಲಿ ಈ ಕ್ರೀಡಾಕೂಟದಲ್ಲಿ ಸುಮಾರು ನಮಗೆ ಒಂದು 100 ಜನ ಆಫೀಸರ್ಸ್ ಇರ್ತಾರೆ, ಒಂದು 50ರಿಂದ 60 ಜನ ವಾಲಂಟಿಯರ್ಸ್ ಇರ್ತಾರೆ. ಅಂದರೆ ನಮಗೆ ಟೈಮ್ ಟು ಟೈಮ್ ಇವೆಂಟನ್ನು ಮುಗಿಸ್ಕೊಡ್ಬೇಕಾಗ್ತದೆ. ಸುಮಾರು 2000 ಜನ ಕ್ರೀಡಾಪಟುಗಳು ಭಾಗವಹಿಸುವ ಕಾರಣ ನಮಗೆ 3 ದಿವಸದಲ್ಲಿ ಇವೆಂಟ್ ಮುಗಿಸ್ಕೊಡ್ಬೇಕು. ಅದರೊಟ್ಟಿಗೆ ಅವರಿಗೆ ವಿಜೇತರಿಗೆ ಎಲ್ಲ ವಿಜೇತರ ಮೆರಿಟ್ ಸರ್ಟಿಫಿಕೇಟನ್ನು ಕೊಡಲೇಬೇಕಾಗ್ತದೆ ನಾವು. ಆಗ ಅಲ್ಲಿ ಸಹ ಅಷ್ಟೇ, ನಾವು ಯಾವುದೇ ಆಸ್ ಪರ್ the time waste ಮಾಡದೆ ಪ್ರತಿಯೊಬ್ಬರಿಗೂ ನಾವು ಅದನ್ನು ತಲುಪಿಸುವ ಕೆಲಸಗಳನ್ನು ಮಾಡಬೇಕಾಗ್ತದೆ. ಅದಕ್ಕಾಗಿ 100 ಜನ ಅಧಿಕಾರಿ ವರ್ಗದವರು, ಒಂದು 50 ಜನ ವಾಲಂಟಿಯರ್ಸನ್ನು ಇಟ್ಟುಕೊಂಡು ನಾವು 3 ದಿನ ಬೆಳಿಗ್ಗೆ ಈವೆಂಟನ್ನು ನಾವು 6 ಗಂಟೆಗೆ ಸ್ಟಾರ್ಟ್ ಮಾಡ್ತೇವೆ, ಸಂಜೆ 6 ಗಂಟೆ ತನಕ ಹೋಗ್ತದೆ. ದಿನದ 12 ಗಂಟೆಯನ್ನು ನಾವು ಯೂಸ್ ಮಾಡ್ಕೊಳ್ಬೇಕಾಗ್ತದೆ. ಸತತವಾಗಿ ಈ 3 ದಿನ ನಾವು ಆ ಎಲ್ಲ ಕ್ರೀಡಾಪಟುಗಳಿಗೆ ಅವರವರ ಇವೆಂಟನ್ನು ಈವೆಂಟ್ ಲಿಸ್ಟ್ ಮಾಡಿಕೊಟ್ಟಿದ್ದೇವೆ. ನಾವು ಮೊದಲೇ ಅದನ್ನು ಆಲ್ರೆಡಿ ಅವರಿಗೆ ಒಂದು 3 ತಿಂಗಳು ಮೊದಲೇ ನಾವು ಇವೆಂಟ್ ಲಿಸ್ಟನ್ನು ಕಳಿಸಿಕೊಟ್ಟಿದ್ದೇವೆ. ಅವರ ಇವೆಂಟನ್ನು ಶೆಡ್ಯೂಲ್ ಇಷ್ಟಿಷ್ಟು ಬರ್ತದೆ ಅಂತೇಳಿ, ಯಾವ ಟೈಮಿಗೆ ಇಷ್ಟಿಷ್ಟು ಇವೆಂಟನ್ನು ಬರ್ತದೆ ಅಂತೇಳಿ ಎಲ್ರಿಗೂ ಅವರಿಗೆ ಮಾಹಿತಿ ಇದೆ, ಗೊತ್ತಿದೆ ಯಾವುದೇ ಇವೆಂಟ್ ಅಂತೇಳಿ. ಅದನ್ನು ಸುಸೂತ್ರವಾಗಿ ನಾವು ನಡೆಸಿಕೊಡ್ತೇವೆ ಅಂತೇಳಿ ನಮ್ಮ ವಿಶ್ವಾಸ, ನಮಗೆ ಧೈರ್ಯ ಇದೆ. ಎಲ್ಲ ಅಧಿಕಾರಿ ವರ್ಗದವರಿಗೂ ನಾವು ಈಗ ನಮ್ಮವರಿಗೆ ಕೋಆರ್ಡಿನೇಟ್ ಮಾಡ್ಕೊಂಡಿದ್ದೇವೆ. ನಾವು ಎಲ್ಲ ರೀತಿಯಲ್ಲಿ ಸುಸೂತ್ರವಾಗಿ ನಡೆದ ತಾಂತ್ರಿಕತೆಯಲ್ಲಿ ಯಾವುದೇ ತೊಂದರೆ ಆಗದಾಗೆ ನಾವು ನಡೆಸಿಕೊಡ್ತೇವೆ ಅಂತೇಳಿ ನಮಗೆ ವಿಶ್ವಾಸ ಇದೆ. ವಂದಿಸ್ತೇವೆ.
ಏಜ್ ಗ್ರೂಪ್ ಇರ್ತದೆ ಇದು? ಎಬವ್ ಎಷ್ಟು ಏಜ್?
ಇದು ಒಟ್ಟು 30 ಪ್ಲಸ್ ಇಂದ, 30 ಪ್ಲಸ್ ಇಂದ 90 ಪ್ಲಸ್ ವರೆಗೆ.
ಅಲ್ಲ, ಎಷ್ಟು
ಐದು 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 ವರ್ಷಗಳ ಅಂತರದಲ್ಲಿ 30ರಿಂದ 34, 35ರಿಂದ 39, 40ರಿಂದ 44, ಹೀಗೆ 90 ವರ್ಷದವರೆಗೆ ಅಂತರದಲ್ಲಿ ನಡೀತಾ ಇದೆ.
ಐದಾ? ಹಾಂ ಹಾಂ
ಒಟ್ಟು 12 ಗ್ರೂಪ್ ಇದೆ.
ಹಾಂ, ಅದೇ ಅಂದ್ರೆ
12 ಟ್ರ್ಯಾಕ್ ಇವೆಂಟ್, ಥ್ರೋಸು ಮತ್ತು ಜಂಪ್ಸ್ ಇವೆಂಟ್ ಸೇರಿ 23 ಇವೆಂಟ್ಸ್ ಇದೆ, ನಡೀತಾ ಇದೆ. ನಾಳೆ ಮತ್ತು ನಾಡ್ದು ಮುಖ್ಯವಾಗಿ 9ನೇ ತಾರೀಕು 7 ಗಂಟೆಯಿಂದ, ಬೆಳಿಗ್ಗೆ 7 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೆ ಬಿಬ್ ನಂಬರನ್ನು ನಾವು ವಿತರಣೆ ಮಾಡ್ತಾ ಇದ್ದೇವೆ. 10ನೇ ತಾರೀಕಿಗೆ 6 ಗಂಟೆಗೆ ಕಾಲ್ ರೂಮ್ ಸ್ಟಾರ್ಟ್ ಆಗ್ತದೆ ನಮ್ಮದು. ಫಸ್ಟ್ ಕಾಲ್ 6:30ಗೆ ಸ್ಟಾರ್ಟ್ ಮಾಡ್ತೇವೆ. ಗನ್ ಶಾಟ್ ಅಂತೂ ಯಾವ ಕಾರಣಕ್ಕೂ 7 ಗಂಟೆಗೆ ಫಸ್ಟ್ ಇವೆಂಟ್ ಸ್ಟಾರ್ಟ್ ಆಗ್ತದೆ. ಅದು ಇಷ್ಟು ವರ್ಷ
ಯಾವುದೆಲ್ಲ ಇವೆಂಟ್ ಯಾವುದೆಲ್ಲ ಇರ್ತದೆ ನಿಮಗೆ?
ಟ್ರ್ಯಾಕಲ್ಲಿ ನಮಗೆ 100, 200, 400, 800, 1500, 5K, 10K race.
ಹಾಂ.
ಆಮೇಲೆ hurdles, 80 hurdles, 110 hurdles, 100 hurdles, 400 hurdles ಅದಿರ್ತದೆ. ಆಮೇಲೆ ವಾಕ್ ಇವೆಂಟ್ ಇರ್ತದೆ, 5K walk ಇರ್ತದೆ. ಜಂಪ್ಸಲ್ಲಿ pole vault, long jump, high jump, triple jump. ಥ್ರೋಸಲ್ಲಿ shot put, javelin, hammer throw ಮತ್ತು ಡಿಸ್ಕಸ್ ಥ್ರೋ, ಈ ಎಲ್ಲ ಇವೆಂಟ್ ಇದೆ. ಆಮೇಲೆ ರಿಲೇ ಇದೆ. ರಿಲೇಯಲ್ಲಿ ಮೂರು ಥರದ ರಿಲೇ ಇದೆ: 4x100, 4x400 and mixed relay ಇರ್ತದೆ. ಮಿಕ್ಸೆಡ್ ರಿಲೇಯಲ್ಲಿ ಫಸ್ಟ್ ಮತ್ತು ಲಾಸ್ಟ್ ಲ್ಯಾಪ್ಸ್, ಲಾಸ್ಟ್ ಲೆಗ್ ಎರಡು ಜೆಂಟ್ಸ್ ಓಡ್ತಾರೆ, ಮೆನ್. ಮಿಡ್ಲಿದು ಸೆಕೆಂಡ್ ಮತ್ತು ಥರ್ಡ್ ಲೇಡೀಸ್ ಓಡ್ತಾರೆ. ಅದು ಏಜ್ ಗ್ರೂಪಲ್ಲೇ ಇರುತ್ತೆ.
Every 5 years.
Every 5 years age ಗ್ರೂಪಲ್ಲಿ ನಡೀತಾ ಇದೆ. ಇದರ ಇದ್ದಾರೆ ಫಾರಿನ್ ಅಥ್ಲೆಟ್ಸ್ ಅಲ್ಲಿ ದೊಡ್ಡ ಸಂಖ್ಯೆ ಶ್ರೀಲಂಕಾದಿದೆ ಫಾರಿನ್ ಅಥ್ಲೆಟ್ಸ್ ಅಲ್ಲಿ. ಸೊ 18 ಸ್ಟೇಟ್ನವರು ಭಾಗವಹಿಸ್ತಾ ಇದ್ದಾರೆ. ಇಂಡಿಯಾದು 18 ಸ್ಟೇಟ್. ನಮಗೆ ಭಾಗವಹಿಸಲಿಕ್ಕೆ ಆಗದಂದ್ರೆ ಜಮ್ಮು ಕಾಶ್ಮೀರ ಆಗಲಿ, ಹಿಮಾಚಲ್ ಪ್ರದೇಶ, ಅಲ್ಲಿದು ಇವಾಗದ ಪರಿಸ್ಥಿತಿ ಆ ಥರ ಇರೋದ್ರಿಂದ, ಕೋಲ್ಡಿದು ಸಿಚುವೇಶನ್ ಆಗ್ತಾ ಆ ಥರ ಇರೋದ್ರಿಂದ ಅವರು ಪೂರ್ವ ತಯಾರಿ ಆಗಿಲ್ಲ ಎನ್ನುವಂಥ ಮಾಹಿತಿ ಕೊಟ್ಟಿದ್ದಾರೆ. ಬಾಕಿ ವೆಸ್ಟ್ ಬೆಂಗಾಲಿಂದ, ಗುಜರಾತಿಂದ ಆಗಲಿ, ಡೆಲ್ಲಿಯಿಂದ ಆಗಲಿ ಎಲ್ಲ ಕಂಪ್ಲೀಟ್ ರಿಜಿಸ್ಟ್ರೇಷನ್ ಆಗಿದೆ ಆಲ್ರೆಡಿ.
ಯಾವ್ಯಾವ ದೇಶದವರು ಭಾಗವಹಿಸ್ತಾರೆ?
ಈಗ ಇದರಲ್ಲಿ ನಮಗೆ ಶ್ರೀಲಂಕಾ ಮೇನ್, ಭೂತಾನ್, ನೇಪಾಳ ಮತ್ತು ಬಾಂಗ್ಲಾದೇಶದ ಒಂದು ಎರಡು ಜನ ಮಾತ್ರ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಅಲ್ಲಿ ಸ್ವಲ್ಪ ವೀಸಾದಲ್ಲಿ ಪ್ರಾಬ್ಲಮ್ ಇದೆ, ನಮ್ಮ ಬೈಲ್ಯಾಟ್ರಲ್ ಇದಿರೋದ್ರಿಂದ ಬಾಕಿ ಕೆಲವು ದೇಶಕ್ಕೆ ಬರಲಿಕ್ಕೆ ಆಗಲಿಲ್ಲ. ಇಲ್ಲದ್ರೆ ನಮ್ಮ ಆ್ಯಕ್ಚುಲಿ ಎಂಟು ದೇಶವೂ ಬರುವಂಥದ್ದು ಅವಕಾಶ ಇತ್ತು ಈ ಕ್ರೀಡಾಕೂಟಕ್ಕೆ.
ಸರಿ ಆಪುಂಡ. ಕ್ಲೋಸ್ ಉಂತ್ಲೆ ಸರ್, ಕ್ಲೋಸ್ ಉಂತ್ಲೆ. ಆಯ್ತು, ಬರ್ಪುಂಡು ಸಿಂಬಲ್ ದೆಪ್ಪಡು.